ಓಂ sairam, ಓಂ ಸಾಯಿನಾಥಾಯ ನಮಃ. ಯಾರೆಲ್ಲ ನಮ್ಮ sai Trilokeshu ಚಾನೆಲ್ನ ವೀಕ್ಷಿಸ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ವೀಕ್ಷಕರೇ. ಹಾಗೂ ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ನಮ್ಮ sai Trilokeshu ಚಾನಲ್ನಲ್ಲಿ ಇದೆ, ದಯವಿಟ್ಟು ಆ ಗ್ರೂಪಿಗೂ ಕೂಡ ಜಾಯಿನ್ ಆಗಿ. ನಾನು ನಿಮಗೆ ತಿಳಿಸುತ್ತಿರುವ ಮಿರಾಕಲ್ ಯಾವುದಪ್ಪ ಅಂತ ಅಂದರೆ, ಅವಳು ಗಂಟಲಲ್ಲಿ ಒಂದು ಗಡ್ಡೆ ಥರ ಆಗಿರುತ್ತೆ. ಆಗ ಅದು ಹೇಗೆ ಬಾಬಾ ಅವರ ಆಶೀರ್ವಾದದಿಂದ ಸಾಲ್ವ್ ಆಯಿತು ಅನ್ನೋ ಮಿರಾಕಲ್ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಕಳೆದ 2 ವರ್ಷಗಳಿಂದ ನೀತಾ ಸೇಠ್ ಅವರ ಧ್ವನಿ ಸ್ವಲ್ಪ ಗಟ್ಟಿಯಾಗಿರುತ್ತೆ ಮತ್ತು ಅವಳ ಗಂಟಲು ಕೂಡ ನೋವಿನಿಂದ ಕೂಡಿರುತ್ತೆ. ಅವಳು ಏನಾದರೂ ಹೆಚ್ಚಾಗಿ ಮಾಡೋಕ್ಕೆ ಹೋದರೂ ಕೂಡ, ಅಂದರೆ ಮಾತನಾಡೋಕೆ ಹೋದರೂ ಕೂಡ ಅದು ಮಾತು ಬರ್ತಾ ಇರಲಿಲ್ಲ. ಅವಳು ತನ್ನ ಕೆಲಸದಲ್ಲಿ ನಿರತಳಾಗಿರ್ತಾಳೆ ಮತ್ತು ಅದನ್ನು ಪರೀಕ್ಷಿಸಲು ಸ್ವಲ್ಪ ಸಮಯ ಕೂಡ ತಗೊಂಡಿರ್ತಾಳೆ. ಇವಾಗ ನಮಗೆ ಏನಾದರೂ ಆಯಿತು ಅಂತಂದರೆ ನಾವು ಹೋಗೋಕ್ಕೆ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ, ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ. ಹಾಗೆ ಅವರು ಕೂಡ ಪರೀಕ್ಷಿಸಲು ಹೋಗೋಕ್ಕೆ, ಅಂದರೆ ಹಾಸ್ಪಿಟಲಿಗೆ ಹೋಗೋಕ್ಕೆ ಸ್ವಲ್ಪ ಸಮಯವನ್ನು ತಗೊಂಡಿರ್ತಾರೆ. ಆಗ ಅವರು ಒಂದಿನ ವೈದ್ಯರ ಬಳಿಗೆ ಹೋಗೋದನ್ನು ಮುಂದೂಡ್ತಲೇ ಇರ್ತಾರೆ, ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ. ನಂತರ ಇದ್ದಕ್ಕಿದ್ದಂತೆ ಅವಳ ಧ್ವನಿ ಮಾತನಾಡೋಕ್ಕೆ ಬರಲ್ಲ, ಅವಳ ತುಟಿಗಳು ಕೂಡ ಚಲಿಸೋಕ್ಕೆ ಆಗೋದಿಲ್ಲ. ಆದರೆ ಯಾವುದೇ ಶಬ್ದ ಕೂಡ ಅವರಿಗೆ ಬರ್ತಾ ಇರಲಿಲ್ಲ ಮಾತಾಡೋಕ್ಕೆ. ನಂತರ ಅವಳು ಒಂದಿನ ಗಾಬರಿಗೊಳ್ತಾಳೆ ಮತ್ತು ತನಗೆ ಏನಾಯಿತು ಎಂಬ ಯೋಚನೆ ಕೂಡ ಚಿಂತಿತಳಾಗ್ತಾಳೆ. ಅವಳು ಸ್ವತಃ ವಿವಿಧ ವೈದ್ಯರ ಬಳಿ ಪರೀಕ್ಷಿಸಿದರು ಅಥವಾ ಮತ್ತು ಯಾವುದೇ ಸುಧಾರಣೆ ಇಲ್ಲದೆ ಸೂಚಿಸಿದ ಔಷಧಿಗಳನ್ನು ನಿಷ್ಠೆಯಿಂದ ತೆಗೆದುಕೊಂಡರೂ ಕೂಡ ಅದು ಸಾಲ್ವ್ ಆಗಲಿಲ್ಲ. 2 ವಾರಗಳ ಫಲಿತಾಂಶದ ನಂತರ ಅವರು ಪರ್ಯಾಯ ಔಷಧಿಗಳನ್ನು ಕೂಡ ಪ್ರಯತ್ನಿಸ್ತಾರೆ ಮತ್ತು ಹೋಮಿಯೋಪತಿ ಕೂಡ ಪ್ರಯತ್ನಿಸ್ತಾರೆ, ವೈದ್ಯರನ್ನು ಸಂಪರ್ಕಿಸ್ತಾರೆ, ಬೇರೆ ಬೇರೆ ವೈದ್ಯರನ್ನು, ಮತ್ತು ಅವರು ಕೊಡುವಂತಹ ಔಷಧಿಗಳನ್ನು ಕೂಡ ತಗೋತಾರೆ. ಆದರೆ ಅವರು ಒಂದೇ ಧ್ವನಿಯನ್ನು ಉತ್ಪಾದಿಸೋಕ್ಕೂ ಕೂಡ ಆಗೋದಿಲ್ಲ, ಆದರೆ ಮಾತನಾಡೋಕ್ಕೂ ಕೂಡ ಆಗೋದಿಲ್ಲ. ನಂತರ ಅವರಿಗೆ ಪೈಪ್ ಮುಖಾಂತರ ಗಾಳಿ ಬಿಟ್ಟು ಸಣ್ಣ ಬೆಳವಣಿಗೆ ಹೊಂದಿರುವ ರೋಗ ನಿರ್ಣಯ ಮಾಡಿದರೂ ಕೂಡ ಅದು ಏನೂ ಬದಲಾವಣೆ ಆಗೋದಿಲ್ಲ. ಅದಕ್ಕೆ ಅವಳು ಇದ್ದಕ್ಕಿದ್ದಂತೆ ಆಘಾತಕ್ಕೆ ಒಳಗಾಗ್ತಾಳೆ. ಅವಳು ಹಗಲು ರಾತ್ರಿ ಇದ್ರ ಬಗ್ಗೆನೇ ಚಿಂತಿಸ್ತಾ ಇರಬೇಕಾದ್ರೆ ಒಂದು ದಿನ ಅವಳ ಸಹೋದರಿ, ಅಂದರೆ ಬಾಬಾ ಅವರ ಭಕ್ತರಾಗಿರ್ತಾರೆ, ಅವಳ ಸಹೋದರಿ ಹೇಳ್ತಾರೆ ಅವರಿಗೆ, ಬಾಬಾ ಅವರ ಆಶ್ರಯವನ್ನು ನೀನು ಪಡಿ, ಅವರ ಬಳಿ ನೀನು ಪ್ರಾರ್ಥನೆಯನ್ನು ಮಾಡು, ಹಾಗೆ ಪ್ರತಿದಿನ ಬೆಳಗ್ಗೆ ಸ್ವಲ್ಪ ಚಿಟಿಕೆ ಊದಿಯನ್ನು ನೀರಿನಲ್ಲಿ ಹಾಕಿಕೊಂಡು ನೀನು ಕುಡಿ, ಆಗ ನಿನಗೆ ಎಲ್ಲ ತೊಂದರೆ ನಿವಾರಣೆ ಆಗುತ್ತೆ, ಹಾಗೆ ನೀನು ಬಾಬಾಗೆ ಶರಣಾಗು ಅಂತ ನೀತಾ ಅವರಿಗೆ ಹೇಳ್ತಾರೆ. ಆಗ ಅವರು ಬಾಬಾ ಅವರ ಮುಂದೆ ಅವರಿಗೆ ಆದಂತಹ ನೋವನ್ನು ಬಾಬಾ ಅವರ ಮುಂದೆ ಹೇಳ್ತಾರೆ. ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ಅವರು ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥನೆಯನ್ನು ನೀತಾ ಅವರು ಮಾಡ್ತಾರೆ.
ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ಅದನ್ನು ಮಾಡಿ ಕೆಲವೇ ದಿನಗಳಲ್ಲಿ ಅವಳ ಶ್ರದ್ಧೆಗೆ ಬಾಬಾ, ಅಂದರೆ ಪ್ರಾರ್ಥಿಸಿದ ಶ್ರದ್ಧೆಗೆ, ಅವಳು ಮಾಡಿದಂತಹ ಪ್ರಾರ್ಥನೆಗೆ ಬಾಬಾ ಅವರು, ಆ ಶ್ರದ್ಧೆಗೆ ಬಾಬಾ ಅವರು ಅವಳಿಗೆ ಮಿರಾಕಲ್ನ ಮಾಡ್ತಾರೆ ಅವಳ ಲೈಫಲ್ಲಿ. ಏನಪ್ಪ ಮಿರಾಕಲ್ ಅಂತಂದರೆ, ಅವಳಿಗೆ ಧ್ವನಿಯನ್ನು ಮತ್ತೆ ಮರಳಿ ಬರುವಂತೆ ಮಾಡಿರ್ತಾರೆ. ಹಾಗೆ ಅವಳ ಗಂಟಲು ನೋವನ್ನು ಕೂಡ ಅವಳಿಗೆ ನಿಂತು ಹೋಗುತ್ತೆ, ನೋವು ಕೂಡ ನಿಂತು ಹೋಗುತ್ತೆ. ಅವಳ ತಂದೆಗೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ಅವರು ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಕಾಳಜಿ ಕೂಡ ಮಾಡಿರ್ತಾರೆ. ಈ ಬೆಳವಣಿಗೆಯನ್ನು ಪರೀಕ್ಷಿಸಬೇಕು ಅಂತ ವೈದ್ಯರ ಬಳಿ ಕರೆದುಕೊಂಡು ಹೋದಾಗ ಆ ವೈದ್ಯರು ಅಲ್ಲೇ ತಪಾಸಣೆ ಮಾಡಿ ಗಂಟಲಿನಲ್ಲಿ ಒಂದು ಗಡ್ಡೆ ಇರುವುದಾಗಿ ಅವರು ಸೂಚಿಸ್ತಾರೆ. ಆಗ ಅವಳು ಯೋಚನೆ ಮಾಡ್ತಾಳೆ. ಈ ವರದಿ ಬಗ್ಗೆ ಅವಳು ತುಂಬಾ ಚಿಂತಿತಳಾಗ್ತಾರೆ. ಆ ಬೆಳವಣಿಗೆ ಏನಿದೆ ನೋಡಿ ಗಂಟಲಿನಲ್ಲಿ, ಅದು ಏನಾದರೂ ಕ್ಯಾನ್ಸರ್ ಆಗಿರ್ಬೋದಾ, ಮತ್ತು ನಾವು ಕೀಮೋಥೆರಪಿ ಮಾಡಿಸ್ಬೇಕಾ, ಅದಕ್ಕೆ ಅಡ್ಡ ಪರಿಣಾಮಗಳಾಗ್ತಾವ, ಹೀಗೆ ಎಲ್ಲ ಹಲವಾರು ಯೋಚನೆಗಳನ್ನು ಮಾಡ್ತಾ ಇರ್ತಾಳೆ. ಆಗ ಅವಳು ಮತ್ತೆ ಬಾಬಾ ಅವರ ಆಶ್ರಯವನ್ನು ಪಡಿತಾಳೆ, ಅವರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾಳೆ. ಅವಳು ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಈ ಬೆಳವಣಿಗೆಯು ಕ್ಯಾನ್ಸರ್ ಆಗದಂತೆ ಪ್ರಾರ್ಥಿಸ್ತಾಳೆ. ಆ ಬೆಳವಣಿಗೆ ಸೌಮ್ಯವಾಗಿದ್ದರೂ ಕೂಡ ಅವರಿಗೆ ತುಂಬಾ ಟೆನ್ಷನ್ ಇರುತ್ತೆ. ಅವಳು ಶಿರಡಿಗೆ ಭೇಟಿ ನೀಡುವುದಾಗಿ ಬಾಬಾ ಅವರಿಗೆ ಪ್ರಾರ್ಥನೆ ಮಾಡ್ಕೋತಾಳೆ. ಇದೇನಾದರೂ ಅಂದರೆ ಪಾಸಿಟಿವ್ ಆಗಿ ಬರದೆ ನೆಗೆಟಿವ್ ಅಂತ ಬಂದರೆ ನಾನು ಶಿರಡಿಗೆ ಬರುತ್ತೇನೆ ಬಾಬಾ ಅಂತ ಅವಳು ಪ್ರಾರ್ಥನೆಯನ್ನು ಮಾಡ್ತಾಳೆ. ಆಗ ಮತ್ತೆ ಅವಳು ಒಂದು ಪ್ರಾರ್ಥನೆಯಲ್ಲಿ ನಾನು ನಿಮಗೆ ಸಮಾಧಿಗೆ ನಿಮಗೆ ಶಾಲನ್ನು ಹೊದಿಸ್ತೇನೆ ಅಂತ ಕೂಡ ಅವಳು ಭರವಸೆಯನ್ನು, ಅಂದರೆ ಬಾಬಾ ಅವರಿಗೆ ಭರವಸೆಯನ್ನು ನೀಡ್ತಾಳೆ. ಅಂತಿಮವಾಗಿ ಆ ವರದಿ ಬರುತ್ತೆ. ಹಾಗೆ ಆ ವರದಿಯಲ್ಲಿ ನೆಗೆಟಿವ್, ಏನು ಗಂಟಲಿನಲ್ಲಿ ಗಡ್ಡೆ ಇಲ್ಲ ಅಂತ ಬರುತ್ತೆ. ಅದೇ ಡಾಕ್ಟರ್ ಯಾರು ಹೇಳಿದರು ಗಂಟಲಿನಲ್ಲಿ ಗಡ್ಡೆ ಇದೆ ಅಂತ, ಅದೇ ಡಾಕ್ಟರ್ ಮತ್ತೆ ಗಂಟಲಿನಲ್ಲಿ ಯಾವುದೇ ಗಡ್ಡೆ ಇಲ್ಲ ಅಂತ ಅವರೇ ಹೇಳ್ತಾರೆ. ಅದು ಶಸ್ತ್ರಚಿಕಿತ್ಸೆ ಮಾಡಬಹುದಾ ಅಂತ ಅವಳು ಎಷ್ಟು ಚಿಂತಿತಳಾಗಿರ್ತಾಳೆ ನೋಡಿ. ನೀತಾ ತನ್ನ ಭರವಸೆಯನ್ನು ಉಳಿಸ್ಕೊಂಡ್ಳು. ಅಲ್ಲಿ ಶಿರಡಿಗೆ ಹೋಗಿ ಬಾಬಾ ಅವ್ರಿಗೆ ಶಾಲನ್ನು ಅರ್ಪಿಸಿ ಅವಳು ಯಾವುದೇ ತೊಂದರೆ ಬರದೇ ಇರೋ ಹಾಗೆ ನೋಡಿಕೊಂಡ ಬಾಬಾ ಅವರಿಗೆ ಕೃತಜ್ಞತೆಯನ್ನು ತಿಳಿಸಿ ಬಾಬಾ ಅವರ ಸಮಾಧಿ ಬಳಿ ನಿಂತು ಕಣ್ಣೀರನ್ನು ಇಟ್ಟು ಬಾಬಾಗೆ ಧನ್ಯವಾದಗಳನ್ನು ಹೇಳಿ ಬರ್ತಾಳೆ. ಇದು ಶ್ರೀ saileela ಮ್ಯಾಗಝಿನ್ನಲ್ಲಿ ಬಂದಂತಹ ಒಂದು ಅದ್ಭುತವಾದ sai ಪವಾಡ. ಅದನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.